ಕೊಡಗನ್ನ ಕೋಳಿ ನುಂಗಿತ್ತ ನೋಡೆಲ್ಲ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ. ಕಾಡು ಆನೆಯ ನುಂಗಿ ಗೋಡೆ ಸುಂಡವ ನುಂಗಿ, ಕಾಡು ಆನೆಯ ನುಂಗಿ ಗೋಡೆ ಸುಂಡವ ನುಂಗಿ, ಆಡಲು ಬಂದ ಪಾತರದವಳ ಮಂಗಳ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ. ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕ ಒಯ್ತಾರಲ್ಲ ಬುರ್ರ್ ಬುಷ್. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚ್ಚಕಬಲ್ಲೆ. ದೇವರಾಣಿ ಮಾಡಿ ಹೇಳ್ತೇನ್ರು ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲಾರು ಸಾಲ ಮಾಡ್ತಾರ ಅಂತ ಹೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರ ಇರು ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ನನ್ನ ಫೋಟೋ ಹಿಡ್ಕೊಂಡು ಹುಡುಕ್ಯಾಡಕತ್ತಾರ. ಇವನವನು ಸವಾಸನ ಬೇಡ ಅಂತ ಸಾಲಗಾರ ಸಾಲವಾಗಿ ಸಾಯಾಕತ್ತಂದು ಹೊಳೆ ದಂಡೆ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಇತ್ರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟೆ. 3 ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಒಬ್ಬ ನನ್ನ ಮಗರೇ ಸಾಲ ಕೊಟ್ಟವ ಕೂನ ಹಿಡಿಬೇಕು. ಏಹೇ, ಬರ್ತಾರ ಅಪ್ಪರ ಅಂತಾರ, 101 ಇಡ್ತಾರ ಹೊಕ್ಕಾರ. ಬರ್ತಾರ ಅಪ್ಪಗಳ ಅಂತಾರ, 201 ಇಡ್ತಾರ ಹೊಕ್ಕಾರ. ಅವನವನು ಅಗದಿ ಜೀವನ ಆರಾಮೈತ್ರಿ, ದಿವ್ಸಕ್ಕೆ ದೋಣ್ಸಿ ತೀನ್ಸಿ ಆರಾಮೈತಿ. ಆದ್ರೆ ಇನ್ನ ಒಂದ್ ತಪ್ಪಾಗೈತ್ರಿ, ಊರಾಗ ನಮ್ ದೋಸ್ತನೊಬ್ಬನ ಬಿಟ್ಟು ಬಂದನ್ರಿ. 10 ವರ್ಷ ಇಬ್ರು ಒಂದ ಸಾಲ್ಯಾಗ ಕಲ್ತೀವಿ, ಒಂದ ತಾಟ್ನ್ಯಾಗ ಉಂಡು ಬೆಳೆದ ಮಕ್ಕಳ್ರಿ ನಾವು. ಆದ್ರ ಆ ಮಗನೊಂದು ಕುಲಿಗೇಡಿ ಚಟ ಐತ್ರಿ, ಏನ ಮಾಡಿದ್ರು 50-50, ಎಲ್ಲಾದ್ರಾಗೂ ಅರ್ಧ ಅರ್ಧ ಅಂತನ್ರಿ ಮಗ ಅವ. ಈಗ ಸದ್ದ ಹೇಳ್ಬೇಕಂದ್ರ ನಾ ಮದುವೆ ಆಗು ಹುಡುಗಿಗೆ ಸಹಿತ ಗಂಟು ಬಿದ್ದಾನ್ರಿ. ಅವನವನು ಬಾಳಿ ಹಣ್ರಿ ಅದು ಮುರ್ಕೊಂಡ್ ತಿನ್ನಾಕ ಹೊಲ್ ಬಿಡ್ರಿ. ಆ ಮಗಂದ ಏನ್ರಿ ಆಗ್ಲಿ, ಹೆಂಗಾರ ನಮ್ಮ ಹುಡುಗಿ ಹೊಳಿ ನೀರು ಈ ಕಡೆ ಬರ್ತೈತಿ, ಏನ್ರ ಒಂದ್ ಸುಳ್ಳೊಂದ್ ಗೊಳ್ಳೊಂದ್ ಹೇಳಿ ಹೊಡ್ಕೊಂಡ್ ತೆಗೆದು ಬಿಡ್ಬೇಕ. ಬುಡು ಬುಡು ಅಂತ ಐತಿ, ಬುಡ ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ ಬುರ್ರ್ ಬುಷ್.
ಅಪ್ಪರ ಸತ್ತ ಮೇಲೆ ಸುಡುಗಾಡಕ್ ಹೋಗ್ಲಿಲ್ಲ, ಮನೆಗಿಟ್ಟು ಪೂಜಾ ಮಾಡ್ತಾರೇನ್ರಿ?
ಇಲ್ಲ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಬ್ಯಾಡ ನೀನು.
ಅಪ್ಪರ ಸ್ವಾಮಿಗಳೇನ್ರಿ?
ಇಲ್ಲ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣನ್ ಹಳನ್ ತೆಗ್ಯಾವ.
ಇಲ್ರಿ ಅಪ್ಪರ, ಬಹುಶಃ ಹೇಳ್ತೀರ ಅಂತ ಕೇಳ್ದ.
ಆ ಬಹುಶಃ ಹೇಳ್ತೀವಿ ದೊಡ್ಡ ಸ್ವಾಮಿಗಳದೇವ್ ನಾವು.
ಏನೇನ್ ಹೇಳ್ತೀರಿ?
ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರಕಿಂದ ಸಹಿತ ಹೇಳ್ತೀನಿ ನಾ.
ಅಪ್ಪರ? ಇದು ಮ್ಯಾಗಿನ ತೆಳಗಿಂದ ಗೊತ್ತಾಯ್ತ್ರಿ, ಇದು ನಡಬರಿಕಿನ ಅಂದ್ರೆ ಗೊತ್ತಾಗ್ಲಿಲ್ಲ ನೋಡ್ರಿ.
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ನಮ್ ಲಿಸ್ಟ್ ಹೇಳ್ರಲ್ಲ.
ನಿಮ್ಗಿಷ್ಟ ಹೇಳ್ಬೇಕು.
ಹ್ಞೂ ರೀ ಅಪ್ಪರ.
ಅವಿ ನನ್ನ ನೀ ಪುಗಶೆಟ್ಟಿ ಸ್ವಾಮಿನ ಮಾಡಿ ಏನು
ಮತ್ತೆ ಏನ್ ಕೊಡ್ಬೇಕ್ರಿ?
ದಕ್ಷಿಣ ಕೊಡ್ಬೇಕಾಗತ್ತ.
ಎಷ್ಟು ಕೊಡ್ಬೇಕ್ರಿ ಅಪ್ಪರ?
ಅರಶಕ್ತಿ.
ನೋಡು, ಬಾಳ ದೂರಿಂದ ಬಂದಿ, ಒಂದ್ 2-3 ಸಾವಿರ ಇದ್ರ ಕೊಡು.
ಅಪ್ಪರ ಕೊಡ್ಬೇಕಂತ ಐತ್ರಿ, ಮಾಲಕರು ಕೊಟ್ಟಿದ 10 ರೂಪಾಯಿ ಅದ ನೋಡ್ರಿ, ತಗೋ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಯಾಕ ನಾವು ಮನುಷ್ಯರಿಗೆ ಹುಟ್ಟಿಲ್ಲನ್ರಿ?
ಅರಶಕ್ತಿ ಅರಶಕ್ತಿ.
ಚಾ ಕುಡ್ದೇವಲ್ರಿ. ಹತ್ತ ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ. ಇರ್ಲಿ ಬಿಡವಿ, ನಮ್ಮ ಟೈಮ್ ಸುಮಾರು 2 ಇಮಲ್ರಿ ಬರ್ತಾವ. ತಾತ ಕೈತಾ
ಅಪ್ಪರ
ಇನ್ನೊಂದ್ ಸ್ವಲ್ಪ ಎತ್ತು.
ಯಾಕ್ ತಿಕ್ಕಾಕತ್ತೀರಿ ಅಪ್ಪರ?
ಅದು ನೀನು ಹೆಣ್ಣು ಬಾಲೆ ಅಲ್ಲ, ಅದು ತಿಕ್ಕಿ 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 ಮಕ್ಕೊಂಡಿರ್ತಾವು.
ಏನ
ಎಲ್ಲ
ಗೆರಿ ಗೆರಿ ಅವು ಹೆಣ್ಮಕ್ಳು ಪಾತ್ರೆ ತಿಕ್ಕಿ ತಿಕ್ಕಿ ಮಕ್ಕೊಂಡಿರ್ತಾವಲ್ಲ, ಅದಕ್ಕೆ ಇಲ್ಲಿ ತಿಕ್ಕಿ ಇಲ್ಲಿ ಹಿಚಿಕಿದ್ರೆ ಹೇಳ್ತಾವು.
ಎಲ್ಲ ಕಾಣುತ್ತ.
ಏನು ಯಾರಿಗ್ ಗೊತ್ತು? ಗೆರಿ ಗೆರಿ ಅವಿ ಕರೆ ಕರೆ ನಿನ್ನ ಕಿವಿ ನೋಡಿ ಹೇಳ್ಬೇಕಂದ್ರ, ಟೂಸ್ಗೆ ಇದು ಕೈ ನೋಡಿ ಹೇಳ್ಬೇಕಂದ್ರ, ನಿನಗಿಬ್ರು ಹುಡುಗರು ಗಂಟು ಬಿದ್ದಾರಲ್ಲ,
ಅಪ್ಪರ ಕಿವಿ ನೋಡಿ ಹೇಳ್ತೀರಿ? ಹಾ ಹೇಳ್ರಿ. ಹೌದ್ ನೋಡ್ರಿ ಅಪ್ಪರ, ಖರೆ ನೋಡ್ರಿ.
ಹಾ ಅದ್ರೊಳಗೆ ಯಾರನ್ನ ಮದುವೆ ಆದ್ರೆ ಸುಖದಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ, ಹೌದಲ್ಲ?
ಹೌದ್ರಿ ಅಪ್ಪರ, ಹೌದ್ರಿ ಹೌದ್ರಿ
ಹೌದಲ್ಲ? ತಾಯ್ಲಿ ಈ ಕಡೆ ಕುಂತಾನಲ್ಲ ಸಿದ್ಯ, ಅವನು ಮದುವೆ ಆಗ್ಬೇಡ.
ಹೌದ್ರಿ. ಯಾಕ್ರಿ ಅಪ್ಪರ?
ಅವನು ಮದುವೆ ಆದಂದ್ರ ನೀ ಮದುವೆ ಆದ ಮರುದಿವ್ಸ ರಂಡಿ ಮುಂಡೆ ಅಕ್ಕಿ ಅವ್ನು ಕೋಳಿ ಕಾಲ ಹಸಿಕ್ ಸಾತೊಕ್ಕನ.
ಅಪ್ಪರ ಕೋಳಿ ನೋಡಿದ್ರೆ ಎಷ್ಟು, ಮನುಷ್ಯ ನೋಡ್ರ ಅಷ್ಟು. ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ
ನಾವ ಯಾವ ಟೈಮ್ದಾಗ ಎದರ ಸಿಗ್ ಸಾಯ್ತೇವೋ ನಮಗ ಗೊತ್ತಿಲ್ಲ.
ಅಪ್ಪರ? ಮತ್ತಾರ ಆಗ್ಬೇಕ್ರಿ ಮದಿವಿ?
ಈಚೆ ಕಡೆ ಅದಾನಲ್ಲ, ಈಚೆ ಕಡೆ ಶಿವಾನಂದ, ಅವಿ ಅವನು ಮದುವೆ ಆದ್ರ ನೀನು ರೊಟ್ಟಿ ಜಾಡಿ ತುಪ್ಪದಾಗ ಪಡೆ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ನಾಗರಾಳ ಊರ, ನನ್ನ ಬೆಳೆಸೈತಿ ನೀಡೋ ನೀ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ನಾಗರಾಳ ಊರ, ನನ್ನ ಬೆಳೆಸೈತಿ ನೀಡೋ ನೀ ಊರ. ಅಲ್ಲೆಲ್ಲೆಲ್ಲೆಲ್ಲೆ ನೀ ಇಲ್ಲಿದ್ದೀಯಾ? ನಾ ಪೂರ್ತಿ ಜಾತ್ರೆ ಎಲ್ಲ ಹುಡುಕಾಡ ನೀ ಎಲ್ಲಿ ಸಿಗಲಿಲ್ಲ. ಹೋಲಿ ಬಿಡ, ಎಲ್ಲಿ ಬಸ್ತಿಗಪ್ಪ ನೀನ? ಇವ ಯಾರು ಯಪ್ಪ?
ಏ ದೊಡ್ಡ ಸ್ವಾಮಿಗಳದಾರ ಅವ್ರು.
ಹೌದಾ?
ಹಾ
ನಮಸ್ಕಾರ ರೀ ಅಪ್ಪರ. ನಮಸ್ಕಾರ ರೀ.
ಯಾರಿಗೆ
ನಿನಗೆ ಒಂದಲ್ಲಿ ಬೋಸಡಿಕೆ. ಓ ಅಪ್ಪಾರ, ಇವ್ರು ದೊಡ್ಡ ಸ್ವಾಮಿಗಳ್ರಿ.
ಇಲ್ಲ ನಿಮ್ಮ ಅವನು ಗೊಡ್ಡ ಸ್ವಾಮಿ, ನೀವ್ಯಾವಲೇಮ ಹೇಳವಿ ದೊಡ್ಡ ಸ್ವಾಮಿ ಅಂತ.
ಏ ದೊಡ್ಡ ಸ್ವಾಮಿಗಳದಾರ ಅವ್ರು.
ದೊಡ್ಡ ಸ್ವಾಮಿಗಳದಾರ ಅಪ್ಪಾರ. ನನಗೊಂದ್ ಸ್ವಲ್ಪ ಆಶೀರ್ವಾದ ಮಾಡಲ್ಲ.
ಇಟ್ಟು ಮಂದ್ಯಾಗ ಅಸಹ್ಯ ಮಾಡ್ತಿ.
ಯಾಕ
ನಮ್ಮದ್ ರವ ಮುಟ್ಕೊಂಡ್ರೆ ಹಣ್ಣೊಂದ್ಸಲ ಜಳಕ ಮಾಡ್ತೀವಲೇ. ಮುಟ್ಟಕ್ ಬಂದ ನಿಮ್ಮ
ಅಂದ್ರ ನಿಮಗ ಗಂಡಸರದ ಗಾಂವ್ ಹತ್ತದಲ್ಲ ಅಂದಾಗಾತ್ರಿ.
ಗಂಡಸರು ನಮಗ್ ಗಂಡು ಬೀರ್ ಸತ್ತತ್ತ,
ಮತ್ತ ಹೆಂಗಸರದು
ಐಸ್ ಮುಡ್ದಂಗಾಗತ್ತ.
ಸ್ವಾಮಿಟ್ ಯಾಕೋ ಹೋಗೋಡಿದ್ದಂಗ ಕಾಣ್ತಾನ. ಹೋಲ್ ಬಿಡ, ಇವ್ರು ಏನ್ ಕೆಲಸ ಮಾಡ್ತಾರು?
ಬಹುಶಃ ಹೇಳ್ತಾರ.
ಭವಿಷ್ಯ ಹೇಳ್ತಾರ. ಇವ್ರ ಭವಿಷ್ಯ ಯಾವ್ದು ಹೇಳ್ತಾರು?
ಬಹುಶಃ ಹೇಳ್ತೀವಿ, ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರಕಿಂದ ಸಹಿತ ಹೇಳ್ತೀನಿ ನಾ.
ಹೌದ್ರಿ? ಹ್ಞೂ ಹಾ ನಡಬ. ಏ ಇವನು ನಾವು ಮ್ಯಾಗಿಂದ ಕಿಳಿಯು, ತಳಗಿಂದ ಕಿಳಿಯು, ಮುಂದಾಗೋದು ಕಿಳಿಯು, ಹಿಂದಾಗೋದು ಕಿಳಿಯು, ಇದ್ಯಾವ್ದಪ್ಪ ಸ್ಪೆಷಲ್ ನಡಬರಕ್ ಹಿಂದು?
ಅಂಗಲ್ದಾಗಿನ ಏರಿ ನೋಡಿ ಹೇಳ್ತೀನಿಲೇ.
ಯಪ್ಪ ಅಂಗಲಾಗಿನ ನೋಡಿ ಹೇಳ್ತೀರಾ?
ಹಾ
ಅಪ್ಪರ ಅಂದ್ರೆ ನೀವೇನ್ ನಿಂದ್ರಿಸಿ ನೋಡ್ತೀರ, ಏನ್ ಮನಗಿಸಿ ನೋಡ್ತೀರೋ?
ಇಲ್ಲ, ನಿನ್ನ ಬಗ್ಗಿಸಿ ನೋಡ್ತೀನಿ. ಇನ್ಯಾವ ಹೇಳವನ ಕೇಳ್ಕೋಬೇಕು, ಸುಮ್ಮ ಹೋಗ್ಬೇಕು.
ಏ ಅಪ್ಪರ, ಯಾಕೋ ನಂದು ಒಟ್ಟ ಟೈಮ್ನ ಭಾಳ ಸುಮಾರು ಐತ್ರಿ. ನಂದು ಒಂದ್ ಸ್ವಲ್ಪ ಭವಿಷ್ಯ ಹೇಳ್ರಲ್ಲ.
ಆಗಂಗಿಲ್ಲ, ಗಂಡಸ್ರದ್ ಹೇಳಂಗಿಲ್ಲ ನಾವು,
ಯಾಕ ಯಾಕ ಅದ ಯಾಕದ ಏನಾಕತಿ?
ದಕ್ಷಿಣ ಕೊಡ್ಬೇಕಾಗತ್ತ.
ದಕ್ಷಿಣ ಕೊಡ್ಬೇಕಲ್ಲ, ನಾ ನೀವು ದಕ್ಷಿಣ ಕೊಡ್ತೇನ್ರಿ.
ಹಾ ಹಾ
ಏವಿ ನೀ ದಕ್ಷಿಣ ಕೊಟ್ಟೆ ಇವಂಗ?
ಹಾ ಕೊಟ್ಟಿನಲ್ಲ.
ಕೊಟ್ಟಿಯ?
ಹಾ 10 ರೂಪಾಯಿ ಕೊಟ್ಟೀನಿ.
ಎಷ್ಟು ಕೊಟ್ಟಿ? ಏನ ಸ್ವಾಮಿಗಳಂದ್ರೆ 10 ರೂಪಾಯಿ?
ಹಾ.
ಇಂಥ ಸ್ವಾಮಿಗಳಂದ್ರೆ ಏನು ಕಿಮ್ಮತ್ತಿಲ್ಲ.
ಹೇಳ ಹೇಳ
ಅದು ಹೇಳ್ತೀನಿ ಗೊಪ್ರಿ. ಸ್ವಾಮಿಗಳಂದ್ರೆ ಏನು ತಿಳ್ಕೊಂಡಿ? ಅವನೇನು ಬಸ್ ಸ್ಟ್ಯಾಂಡ್ದಾಗ ಪೈಖಾನಿಗೆ ನೀರ್ ಹಾಕಾವ್ ಮಾಡಿಯ? ಏನ್ ಎತ್ತಿನ ನಾಲು ಬಡಿಯಾವ್ ಮಾಡಿಯ? ಏನೇನ ಅವನೇನೇನು ದನ ಮೇಸ ಮಾಡಿಯ?
ಸರ ಸಾಕ್ಯಪ್ಪ, ನೀನು ಹೊಗಳಾಕತ್ತಿ ಏನು ಹೊಗಳಾಕತ್ತಿ?
ಇಲ್ರಿ ಅಪ್ಪರ, ಅಂದ್ರೆ ನಿಮಗೆ ಅದು ನೋಡ್ರಿ, ಆ ಹುಡುಗಿ ಸಾಣದ, ಅದಕ್ಕ ಏನು ಪಕ್ಕ ತಿಳಿಯಂಗಿಲ್ಲ. ನಾ ನಿಮಗೆ ದಕ್ಷಿಣ ಕೊಡ್ತೇನ್ರಿ, ನಾ ನಿಮಗೆ ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ.
ಭಕ್ತರು ಕೊಟ್ಟಿದ್ದು ಯಾವತ್ತು ನಾವು ಕಣ್ಣು ಮುಚ್ಚಿ ತಗೋತೀವಿ ತಾತ. ನೀರಿ ಶಾನೆ ಹಾಕಿ ಕೊಡು ತಾತ. ನಾ ಯಾವತ್ತು ಯಪ್ಪ, ಇದು ಸತ್ತಾಗ ಹನಿಗೆ ಬಡ್ಕೊಳಕ್ ಕೊಟ್ಟೇನ?
ಅಪ್ಪರ, ಈಗ ನಮ್ಮ ಹುಡುಗಿ ಎಷ್ಟು ಕೊಟ್ಟೈತಿ?
10 1 11
ಇದೆಷ್ಟೈತಿ? ಎರಡು ಕೂಡ್ಸಿದ್ರೆ ಎಷ್ಟಾತು? ಆ ಹೊಡಿ ಬೆಳತನಕ
ಅಂದ್ರೆ ಅಪ್ಪ ನೀನು ಮಂದಿ ಹಾಸಿಗ್ಯಾಗ ಕಾಲ್ ಚಾಚು ಮಗ ಅಂದಂಗಾತ.
ರೇವಪ್ಪನ ಕೂಡ 2 ಸೀಸನ್ ಬರೀ 2 ನೈಟಿ ಮೇಲೆ ಮುಗಿಸಿ.
ಬಾ ಬಾ, ನಮ್ ಟೈಮ್ ಸುಮಾರು ಐತೆ ಅಂದಂಗ. ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಯಾಕ ಹೋದ್ಲಿ?
ಆ ಜಾಗದಾಗ ಬರ ಇಲ್ಲ, ನಿನ್ನ ತಿಂಡಿ ಇತ್ತಂದ್ರೆ ಇಲ್ಲಿ ಬಾ.
ಏ ನೀ ಹೋಗಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಬಗ್ಗೆ ನಿಂತರು ಬಲ ಸಿಗಂಗಿಲ್ಲ, ತುಂಬ ಜಾಗದ ಬಲವಿಲ್ಲ.
ತಮ್ಮ ಕರೆ ಕರೆ ಹೇಳಬೇಕಂದ್ರ ನೀವೊಂದು ಹುಡುಗಿನ ಇಷ್ಟಪಟ್ಟಿ ಹೌದಲ್ಲ?
ಹಾ.
ಇವ್ರು ಅವ್ರು ಎಷ್ಟು ಕರೆಕ್ಟ್ ಅಜ್ಜ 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 ಒಟ್ಟ ಕರೆಕ್ಟ. ಇಲ್ಲಿ ನೋಡ ಹೆಂಗೈತಿ ಪೀಸ, ಹೆಂಗೈತಿ ಫಿಗರ್?
ಹೊಟ್ಟಿ ಉರ್ಸ್ತಾನಪ್ಪ ಇವ.
ಏ ಚಂದ ಐತಲ್ಲ?
ಮುಟ್ಟ ಬ್ಯಾಡ ತೆಗೀಲೆ.
ಎಲ್ಲ ಅವನು ನನ್ನ ಹುಡುಗಿ ಮೇಲೆ ಕೈಕಿನ ಹಾಕ್ಬಾರ್ದ ಏನ?
ಸ್ವಾಮಿಗಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ್ದು. ಕೈ ತೆಗಿಲೆ, ಕೈ ತೆಗಿಲೆ, ಕೈ ತೆಗಿಲೆ ಬೋಸಡಿಕೆ.
ಏ ಅಜ್ಜ, ಈಕಿ ನಮ್ಮ ಹುಡುಗಿಯೋ, ಆದ್ರೂ ಜೋಡಿ ಚಂದಿಲ್ಲ.
ಅಪ್ಪರ ಬಾಯ್ದಾಗ ಬೋಸಡಿಕೆ.
ಯಾಕ ಹಬ್ಗಳೇನು ಮನುಷ್ಯರಿಗೆ ಹುಟ್ಟಿಲ್ಲ? ಹಬ್ಗಳ ಅನ್ನ ತಿನ್ನಂಗಿಲ್ಲ. ಭಕ್ತ ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತೇನಿದು? ಹ್ಞೂ,
ನಮ್ಮ ಮಠದ ಮಂತ್ರದ ಜಟಾನು ಗೂಟ. ಹಂಗೆಲ್ಲ
ನಿನ್ನ ಊಟ ಬಾಳ ಬಿರ್ಸಿದಂಗ ಕಾಣ್ತೈತಿಯಪ್ಪ. ಹೋಲಿ, ಆದ್ರೂ ಜೋಡಿ ಚಂದಿಲ್ಲ.
ಮುಟ್ಟಬೇಡದೆ, ಮುಟ್ಟಬೇಡ.
ಏ ಇಲ್ಲ, ಏ ಇರ್ಲ, ಏ ರೇಂದಿರಿ
ಕೈ ತೆಗಿಲಿ, ಕೈ ತೆಗಿಲಿ. ಏ ಗುಣ ಗುಣ ಕೊಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಹಾಕಿದ್ 3 ಆಗತ್ತ, ನಿಂದ 6 ಆಗತ್ತ. ಕೈ ತೆಗಿಲಿ.
ಆಕಿ ಏಟಕತ್ರಿ ಅಪ್ಪರ?
3 6.
ನಂದು ಉಲ್ಟಾ ಮಾಡ್ರಿ ಅದನ್ನ. ಆಕಿದ 6 ಮಾಡ್ರಿ, ನಂದ 3 ಮಾಡ್ರಿ.
ನನ್ನೇನು ಸ್ವಾಮಿ ಮಾಡಿಯ ಓಸಿ ಬರ್ಕೊಳ್ಳೋನ್ ಮಾಡಿಲ್ಲ ನೀ.
ನಿನಗ ನಾವೇನ ದಕ್ಷಿಣ ಕೊಟ್ಟಿವೋ, ನನ್ನ ಇದು ಕೊಟ್ಟಿವೋ?
ಏ ಹಂಗಾಗಂಗಿಲ್ಲ ಸರಿಲೆ, ಹಂಗಾಗಂಗಿಲ್ಲ ಸರಿಲೆ.
ಆ ಏ ಇರ್ಲ ರಾಜ, ಏ ಇರ್ಲ.
ಮುಟ್ಟಬೇಡಲಿ, ತೀರ ಹೊಟ್ಟೆ ಉರುಸ್ತಮ್ಮ. ಮುಟ್ಟಬೇಡಲೇ ಪಿತೃಪಿಲಿಕೆ.
ಆ
ಸುಮ್ಮನೆ ಹೊಟ್ಟೆ ಉರ್ಸ್.
ಪಿದ್ರಿ ಪಿಲಿಕೆ ಅಪ್ಪಗಳ ಬಾಯಾಗ ಪಿದ್ರಿ ಪಿಲಿಕೆ ಮತ್ತೇನಪ್ಪ ಇದ?
ಭಕ್ತ ಇದು ಬೈಗಲಲ್ಲ, ಸಂಸ್ಕೃತ. ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ಅನ್ನೋ ಅಂದ್ರೆ ನಮ್ಮ ದೋಸ್ತ್ ಶಿವೆ ಒಬ್ಬನ.
ಓಂ single bedroom, double bedroom, AC ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು. ಓಂ ರಮ್ಯಾ ರಕ್ಷಿತಾ, ಪೂಜಾ ಗಾಂಧಿ, ಸನ್ನಿ ಲಿಯೋನ್. ಓ
ನಿಮಗ್ ಒಟ್ಟು AC ರೂಮ ಇಲ್ಲಿಕ ಫ್ಯಾನ್ ರೂಮ ಬೇಕಂದಂಗ ಆತ. ಯಾಕೆ ನಿಮಗೆ ಕೆಸರಾಳದಾಗ ಕಬ್ಬಿನ ಪಡದು ಹೊಕ್ಕಕ್ಕ ಹೊಕ್ಕಕ್ಕ ಮಾಡಕ್ ನಡೆಯಂಗಿಲ್ಲ? ಒಟ್ಟು AC ರೂಮ ಫ್ಯಾನ್ ರೂಮ ಬೇಕಾ ಅಜ್ಜಾರ?
ಹ
ನಾನ್ ನಿಮ್ಮ ಬಹಳ ಸಮೀಪದಿಂದ ನೋಡಿನಲ್ರಿ.
ಸಮೀಪದಿಂದ ಬೆಳಿಗ್ಗೆ 5:30 ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಹೌದೌದೌದು. ಆ
ಬೆಳಿಗ್ಗೆ 5:30 ಟಿವಿಯಲ್ಲಿ ನೋಡಿರ್ಬೋದು.
ಬೆಳಿಗ್ಗೆ 5:30 ಟಿವಿಯಾಗ ನೀವೇನಲ್ಲಿ ಶೇಂಗಾ ಹರಿಲಕ್ ಹೋಗ್ತೀರನ?
ಬೆಳಿಗ್ಗೆ ಟಿವಿಯಲ್ಲಿ ಕೀರ್ತನವನ್ನು ಹೇಳುತ್ತೀವಿ.
ಕೀರ್ತನ ಹೇಳ್ತೀರಾ? ಹೌದು ರಾಜರ. ಹೋಲ್ಬಿಡಿ, ನೀವು ಇಟ್ಟಿದ್ರ ಎಲ್ಲಿದ್ರಿ?
ಕಪ್ಪತ್ತು ಕುಡ್ದಾಗ ತಪಲಾ ತಿಂದ 70 ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು ಗಜಮ್ ನಿಂತು ತಪಸ್ಸು ಮಾಡಿದ ಸ್ವಾಮಿನ.
ಅಲ್ಲೇನ್ ಮಾಡ್ತಿದ್ರಿ? ಹ್ಮ್,
ಹೇ ಕಪ್ಪಿ ಗತಿ ಏನಾಗಿರ್ಬೇಕ?
ಸೂಜಿಗತಿ ಏನಾಗಿರ್ಬೇಕು?
70 ವರ್ಷಲಿ, 70 ವರ್ಷ ಹಿಂಗ ನಿಂತಿನ ನನ್ನ ಗತಿ ವಿಚಾರ
ಹಾ,
ಹೌದ್, ಅಪ್ಪರ ಗತಿ ಏನಾಗಿರ್ಬೇಕು
ಮಾಡ್ರಿ ಅನ್ನ.
ಬಹಳ ದೊಡ್ಡ ಪವಾಡ ಪುರುಷ ಇದೆಯಪ್ಪ
ಪಾಪ.
ಹೌದು,
ಅಜ್ಜ. ಒಂದ್ ಸೆಲ್ಫಿ ಕೊಡ್ಲಯ್ಯಪ್ಪ.
ಆಗಂಗಿಲ್ಲ.
ಯಾಕ
ನನ್ನ ಫೋಟೋ ನಿನ್ನ ಮೊಬೈಲ್ದಂಗ ಮೂಡಂಗಿಲ್ಲ, ಡಿಸ್ಪ್ಲೇನ ಸತ್ಯನಾಶ ಆಗಿ ಹೋಗುತ್ತೆ.
ಯಾಕ ಮೂಡಂಗಿಲ್ಲ? ಏ ಇರ್ಲಿ ಬಾ ಅಜ್ಜ, ನಾ ತೆಗಿತೀನಿ ಬಾ ಅಜ್ಜ.
ಆಗಂಗಿಲ್ಲ. ಹೆಸರಲ್ಲಿ
ಅಜ್ಜ ಬಾ.
ಯಾವದ ನೋಡು ಬೋಸಡಿ ಮಗ ನೋಡ್ಲೆ.
ಅಲ್ಲ ಸಿದ್ಧ ಕೂನ ಹಿಡ್ದ ಬಿಟ್ಟೆ.
ಏನು ನೀನು ಕೂಡ ಹಿಡಿದಿಲ್ಲ ಅಲ್ಲಿ. ಈಕಿ ನೋಡ್ಲೆ ಜರ್ಸಿ ಹಾಕಿ ನಿಂತ ಹೆಂಗ ನಿಂತಾಳು.
ಹಾ,
ಏ ಹೋಲ್ ಬಿಡ, ಈಕಿನ ನಾನ
ಈಕಿ ನಾ ಮದ್ವೆ ಆಗವಲೆ.
ನಾ ಮದುವೆ ನಾ ಮದುವೆ ನಾ ಮದುವೆ.
ಏ ನಾ ಮದ್ವೆ ಆಗವ, ನಾ ಮದ್ವೆ ಆಗವಲೆ. ಜಗಳಾಡೋದು ಬೇಡ.
ಮತ್ತ
ಈಕಿನ ಇಬ್ರು ಇಬ್ರು ಬೇಡ, ನಿನಗೆ ಕೊಡು. ನಾನು
ಏನ
8 ದಿವಸ ಆತು ಪೈಕಿನ ನಡಬರ್ಕ ಹಾಕಿ ಹ್ಯಾಂಡ್ ಬಿಲ್ ಚಾಪಿಸಿ ನಾವ ಪಾಳೆ ಹೆಚ್ಚಿವಿ, ನೀವು ನಮ್ಕಿಂತ ಮೊದಲ ಪಾಳೆ ಹೆಚ್ಚೇನು? ಜಗಳಾಡೋದು ಬೇಡಲೆ.
ಮತ್ತೇನ್ ಮಾಡೋನು?
ಈಕಿನ ಇಬ್ರು ಕುಡಿಸೆ ಮದುವೆ ಆಗೋನು.
ಇಬ್ರು ಕೂಡ್ಸಿ ಬಂದಿವಾಗನ.
ಹ್ಞೂ, ಒಂದ್ 3 ತಿಂಗಳು ನನ್ನ ಕಡೆ ಬಿಡು, ಒಂದ್ 6 ತಿಂಗಳು ನೀವಯ್ಯ.
ಹಾ, 3 ತಿಂಗಳು ನೀವಾ?
ಹಾ ಹಾ
ನಾವು ನೀವ್ ಯಾವಲೆ ಅಂದ್ರ ಮಗ ನೋಡ್ರಿ, ತಾ ಲೋಡ್ ಮಾಡಿ ಕಳ್ಸವನ ಅನ್ನ ಲೋಡ್ ಮಾಡಿ ಕಳಿಸ್ಲೇನ? ಬೇಕಾಗಿಲ್ಲಲೇ.
ಹಾ, ಏನ್ ಮಾಡೋನು?
ಒಂದ್ ಕೆಲಸ ಮಾಡುನು, ಈಕಿ ನಿಂಗೆ ಉದ್ದಕ್ಕೆ ಶೀಳುನು.
ಉದ್ದು.
ಹಾ, ಆಚೆ ಕಡೆ ನಿನಗ, ಈಚೆ ಕಡೆ ನನಗೆ.
ಏ ಏ ಆಕಿ ನೀನು ಉಪ್ಪಿನಕಾಯಿ ಮಾಡಿ ಎಂದೆ ಯಾರಿಗೆ ಲಾಭ ಅದ?
ಹಾ, ಮತ್ತೆ ಹೆಂಗ್ ಮಾಡು?
ಹಂಗ ಬೇಡ. ನ್ಯಾಯ ಮಾಡ್ರೆ 4 ಮಂದಿ ಹೌದು ನಂಗಿರ್ಬೇಕ.
ಹಾ ಹಾ, ಅಡ್ಡ.
ಹಂಗ ಈಗ ನಿಂಗೆ ಅಡ್ಡ ಸೀಳುನು, ಅಡ್ಡ ಮ್ಯಾಗಿನ್ ನಿಂತ್ಕೋ, ಕೆಳಗಿನ ನನಗ್ ಕೊಡು.
ಹಾ, ಅಂದ್ರ ನನಗ ಗುಡ್ಡಗಾಡ್ ಬಿಟ್ಟು ನೀ ನೀರಾವರಿ ಹೊಡ್ಕೊಳ್ಳವನೆ.
ನಮ್ ಕಡೆ ಮಳಿನೇ ಇಲ್ಲಪ್ಪ.
ನೀವ್ಯಾವಲೆ ಬೇಕಾಗಿಲ್ಲ, ಯಾರೇ ಹೇಳ.
ಬ್ಯಾರೆ ಈಗಿನ ಇಬ್ರು ಕೂಡ್ಸೆ ಮದ್ವೆ ಆಗುನ್ಲೆ.
ಹಾ, ಇಬ್ರು ಕೂಡ್ಸೆ ಮದುವೆ.
ಯಾರ್ ತಾಳಿ ಕಟ್ಟುನು?
ಅಡ್ಡು ತಳಿ ಕೊಟ್ಟರು,
ಹಿಂಗ್ ಹೊಳಿದ್ರ ನಿನ್ ತಾಳಿ ಬೀಳ್ಬೇಕು, ಹಿಂಗ್ ಹೊಳಿದ್ರ ನನ್ ತಾಳಿ ಬೀಳ್ಬೇಕು.
ಎಡ್ಡು ಕಡೆ ತಾಳಿ ಅಂದ ಬಿತ್ತಪ್ಪ.
ಜಳಕ ಮಾಡೋ ಮುಂದ್ ಜಾರಿ ಬಿದ್ದಾಳ ಅಂತ ತಿಳ್ಕೊಳ್ಳೋದು.
ಹಂಗ ತಿಳ್ಕೊಬೇಡ, ನೀ ನಿಂತು ಹೊಯ್ಕೊಳ್ಳೋದೊಂದು ಮಾಡಿ ಬರ್ಬರಾಕತ್ತಿ
ಹಾ, ಊರವರು ನಮ್ಮ ಪತ್ರ ಸಡ್ಡೈತಿಲ್ಲ ಹೊಲ್ದಾಗ, ಅಲ್ಲಿ ಓದಿಕಿ ನಿಡ್ರು.
ಐತ್ಲೆ. ಈಕಿನ ಹಾ
ಹಾ, ಇಬ್ರು ಸೇಮ್ ಜೋಡ್ ಚಪ್ಪಲ್ ಅಲ್ಸುನ್ಲೆ, ಒಂದ ಕಲರ್.
ಹಾ ಚಪ್ಪಲು.
ನನ್ನ ಚಪ್ಪಲ್ ಇದ್ದಾಗ ನೀ ಮನ್ಯಾಗ ಬರಬೇಡ, ನಿನ್ ಚಪ್ಪಲ್ ಇದ್ದಾಗ ನಾ ಬರಂಗಿಲ್ಲ.
ನಿಮ್ಮಂಗ ಸೇಮ್ ಚಪ್ಪಲ್ ಇನ್ನೊಬ್ಬ ಹಾಕೊಂಬಂದ್ರ?
ಹಾ, ಅವನೊಬ್ಬ ನಮ್ಮ ಬ್ರದರ್ ಅಂತ ತಿಳ್ಕೊಂಬಿಡುದು. ಈಗ ದೋಚಾಲ್ ಇದೆಯಾ, ಆಮೇಲೆ ತ್ರೀಚಾಲಿ ಅಕ್ಕಿ. ಹಂಗ ಅಣ್ಣಗಳು ಬರ್ತಾರಲ್ಲ, ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಎಲೆ ಈಕೆ ಮಾತ್ರ ಗೊತ್ತಿತ್ರ ಹಿಂಗ ಬಿಡಂಗಿಲ್ಲ ನಮ್ನ. ಸುಮ್ಮನೆ ಜಗ್ಗಿ ತಗೊಂಡ್ ಈಕಿನ.
ತೆಗಿ ತೆಗಿ.